ಹೌದಾ?
ಟವರ್ ಹಾಕ್ಬೋದು.
ಟವರ್ ಅಲ್ಲ, ಟವರ್ ಅನ್ನ ಹಾಕೋಬಹುದು, ಅಲ್ಲಿ ಕಾಂಪೌಂಡ್ ಅನ್ನ ಕಟ್ಕೋಬಹುದು. ಹೌದಾ? ಟವರ್ ಅಲ್ಲ, ಟವರ್ ಅನ್ನ ಹಾಕೋಬಹುದು, ಅಲ್ಲಿ ಕಾಂಪೌಂಡ್ ಅನ್ನ ಕಟ್ಕೋಬಹುದು. ಈಗ ಈಗ ಯಾರನ ಯಾರನ ಇರಿರಪ್ಪ, ಇರಿರು, ಯಾರನ್ನ ಲಾಯರ್ನ ಕೇಳು.
ಯಾರಲ್ಲಿ ಹೌದು,
ಟವರ್ ಅಲ್ಲ, ಅಲ್ಲಲ್ಲ, ಏನಿಲ್ಲ, ಏ ಮಾಡು.
ಟವರ್ ಕಟ್ಬಾರ್ದು ಮನೆ ಕುತ್ಕೊಂಡು ಹೇಳ್ಬೇಕಾಯ್ತು ಪೊಲೀಸರು,
ಆಯ್ತಿರಪ್ಪ, ಆಯ್ತಿರ, ಆಯ್ತಿರು. ಈಗ ಇರಪ್ಪ, ಈ ಯಾರ್ನಲ್ಲಿ ಏನ್ ಗೊತ್ತಾ ಇರೋದು, ನನ್ನ ಬೌಂಡ್ರಿಕ ಯಾರು ಬರ್ಕೂಡ್ದು, ನಾನು ಏನಾನ ಮಾಡ್ಕೊಂಡಿರ್ಬೋದು ಅಲ್ಲಿ.
ಮನೆ ಕುತ್ಕೊಂಡು ಹೇಳ್ಬೇಕಾಯ್ತು ನಾವು ಮಾಡಬಾರ್ದು. ಹಾ ಹೇಳ್ರಿ. ನಿಜ ನಿಜ, ಏನು ಮಾಡ್ಕೊಳೋದೇನಿಲ್ಲ, ನನ್ನ ಜಮೀನು ಯಾರು ಬರಬಾರ್ದು ಅಂತ ಇರೋದು ಅಷ್ಟೇ ಇರೋದು.
ಹೌದು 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 ಹೌದು, ಹತ್ತು ಜಮೀನ್ ಐತೆ, ಹತ್ತು ಜಮೀನ್ಗೆ ಯಾರಿಗೂ ಬರ್ಕೂಡ್ದು ಅಂತ ಇರೋದು.
ಇಲ್ಲ, ಅದ್ ಇನ್ನೊಂದು ಇನ್ನೊಂದು ಲಾಡ್ಜ್ ಕಟ್ಕೊಂಡು ಯಾರನ್ನ ಕರ್ಕೊಂಡ್ ಮಾಡ್ತಾನೆ ನೋಡ್ಕೊಂಡಿರ್ಬೇಕಾ?
ಏನ್ ಪ್ರಪಂಚ ಎಲ್ಲ ಮಾಡೋದೇ ಇಲ್ಲ.
ಅಯ್ಯ, ಮಾಡೋದ್ರಲ್ಲಿ ನೋಡ್ಕೊಂಡು ಯಾರು ಸುಮ್ಮನೆ ಇರ್ಬೇಕು? ನೋಡ್ಕೊಂಡು ಯಾರು ಇರ್ಬೇಕಾ? ಅಲ್ಲ, ಏನಾದ್ರೂ ಮಾಡುವ ಇರಮ್ಮ ಒಂದ್ ನಿಮಿಷ.
ಲೋಕಲ್ ಬಾಡಿಯಿಂದ ಪರ್ಮಿಷನ್ ತಗೋ ಬಂದೈತೆ.
ಎಲ್ಲಿ ಎಲ್ಲಿ ತೋರ್ಸಿ, ಇಲ್ಲಲ್ಲ, ಇಲ್ಲ ಇಲ್ಲ, ಓದಿದ
ಎಲ್ಲಿ ಕೋರ್ಟಲ್ಲಿ ಓದು, ಇಲ್ಲಿ ಇಲ್ಲಿ ಕೋರ್ಟ್ ಓದು, ಕೋರ್ಟ್ ಓದು.
ಬಿಡಲ್ಲ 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 ಬಿಡ ಬಿಡ ಬಿಡ. ಏ ಈಗ ಇರಪ್ಪ, ಒಂದ್ ನಿಮಿಷ ಇರಪ್ಪ.
ಆಯ್ತು, ಈಗ
ಇಲ್ಲ, ಏ ಇರಲ್ಲ ಇರಲ್ಲ ಇರಲ್ಲ,
ಈಗ ಮಾತಾಡೋ ಪ್ರಯೋಜನ ಇಲ್ಲ. ಕೋರ್ಟ್ ಐತೆ, ಕೋರ್ಟ್ ಅಲ್ಲಿ ಏನಾಗ್ತದೆ ಅದಾಗ್ಲಿ ಬಿಡ್ರಿ.
ಅಲ್ಲಿ ಗಂಟ ಸುಮ್ಮನೆ ಇರ್ಲಿ.
ಆಯ್ತು ಆಯ್ತು.
ಅಷ್ಟೇ ಅಷ್ಟೇ ಅಷ್ಟಾದ್ರೂ ಹೋಗಿ, ನಮ್ದೇನ್ ತೊಂದ್ರೆ ಇಲ್ಲ.
ಕೋರ್ಟ್ ಈಗ ಇಂಜೆಕ್ಷನ್ ಆರ್ಡರ್ ಕೊಟ್ಟೈತೆ, ನನ್ನ ಬೌಂಡ್ರಿಕ ಯಾರು ಬರ್ಕೊಡ್ದು, ನಾನು ಏನಾನ ಮಾಡ್ಕೋಬಹುದು ಅಂತ.
ನಾವ್ ಬರಿಲ್ಲ, ನಾವ್ ಬರ ಏನಾದ್ರೂ ಇಲ್ಲ, ಏನು ಮಾಡಕ್ ಬಿಡಲ್ಲ. ಅವ್ರ ಜಮೀನು ಬಂದು ಈ ಜಮೀನು ನಮ್ಮದು ಅಂತ ಬೇರೆ ಜಮೀನು ನಮ್ಮದು ಅಂತ ಇಲ್ಲಿ ಯಾರಾದ್ರೂ ಬಂದಿದ್ರೆ ನೀವ್ ಹೇಳ್ರಿ.
ಹೌದು, ಆತನ ಜಮೀನಲ್ಲಿ ಆತನ ಏನ್ ಏನ್ ಆ ಕೋರ್ಟ್ ಅಲ್ಲಿ ನೋಡು, ನನ್ನ ಬೌಂಡ್ರಿಗ ನಾನು ಸ್ಟೇ ತಗೋ ಬಂದಿದ್ದೀನಿ.
ನಿಜ
ಎನಿ ಒನ್ ಯಾರು ನನ್ನ ನನ್ನ ತಂಟೆಗೆ ಬರ್ಕೂಡ್ದು ಅಂತ ಬಂದಿರೋದು.
ನಿಜ ನಿಜ ನಿಜ.
ಹೌದಾ?
ಟವರ್ ಹಾಕ್ಬೋದು.
ಟವರ್ ಅಲ್ಲ, ಟವರ್ ಅನ್ನ ಹಾಕೋಬಹುದು, ಅಲ್ಲಿ ಕಾಂಪೌಂಡ್ ಅನ್ನ ಕಟ್ಕೋಬಹುದು.
ನಮಗೆ ತೊಂದ್ರೆ ಏನ್ ಗೊತ್ತಾ? ಆ ತರ ಮೆನ್ಷನ್ ಮಾಡೋರು ಅಂತ ಹೇಳ.
ಈಗ ಈಗ ಯಾರನ ಯಾರನ ಇರಿರಪ್ಪ, ಇರಿರು, ಯಾರನ್ನ ಲಾಯರ್ನ ಕೇಳು.
ಯಾರಲ್ಲಿ ಇಲ್ಲೇ ಅವ್ರೆ ಲಾಯರ್, ಇಲ್ಲೇ ಅವ್ರೆ.
ಅಲ್ಲಲ್ಲ, ಏನಿಲ್ಲ, ಏ ಈಗ ಟವರ್ ಈಗ ಆಯ್ತು, ಈಗ ಈಗ ಆಯ್ತು, ಈಗ ಆಯ್ತಪ್ಪ.
ಟವರ್ ಕಟ್ಬಾರ್ದಂತ ಹೇಳಿದ್ಯಾ? ಇರೋ ಇರೋ ಇರೋ, ಮಾತಾಡಿ.
ಕೋರ್ಟ್ ಅಲ್ಲಿ ಐತೆ, ಕೋರ್ಟ್ ಅಲ್ಲಿ ಬಗೆಹರಿಸ್ಕೊಳ್ರಿ ಸುಮ್ನೆ ಯಾಕ?
ಆಯ್ತು ಆಯ್ತು, ಇರಪ್ಪ ಇರಪ್ಪ
ಆಯ್ತು, ಇವಾಗ ಕೋರ್ಟ್ ಈಗ ಈಗ ಕೋರ್ಟ್ ಅಲ್ಲಿ ಐತೆ ತಾನೆ. ಆಯ್ತು, ಈಗ ಈಗ ಮೆನ್ಷನ್ ಐತೋ ಮೆನ್ಷನ್ ಇಲ್ಲೋ ಗೊತ್ತಿಲ್ಲ. ನಾಳೆ ತಗೊಂಡೋಗಿ ಯಾರು ಇವಾಗ ಅಬ್ಜೆಕ್ಷನ್ ಮಾಡೋರು ಅವ್ರ ಹೆಸರು ಕೊಟ್ಬಿಟ್ಟು ಕೋರ್ಟ್ಗೆ ಹಾಕು. ಆಯ್ತಾ?
ಈಗ ನನ್ನೇ ಹಾಕೊಳಪ್ಪ ಫಸ್ಟ್,
ಆಯ್ತು, ಹಾಕು. ನೀನ್ ಈಗ ಯಾಕೋ ಹಾಕು, ಹಾಕ್ಬಿಟ್ಟು ಅಲ್ಲಿ ಕೋರ್ಟ್
ಬೇಡ ಬೇಡ ಬೇಡ, ನಾನು ಒಬ್ನೇ, ಈಗ ನಾನು ಒಬ್ಬನೇ ಹಾಕು, ನಂದೇ ಹಾಕು.
ಕೋರ್ಟ್ ಅಲ್ಲಿ ಏನ್ ಡಿಸೈಡ್ ಡಿಸೈಡ್ ಆಗ್ತದೋ ಅದು ಮಾಡು.
ಆಯ್ತು ಆಯ್ತು, ನನ್ನೇ ಪಾರ್ಟಿ ಮಾಡು.
ಆಯ್ತು, ಹೋಗು. ಆಯ್ ಎಲ್ಲಾರು ಮಾಡ್ಬೇಕಪ್ಪ.
ಅಲ್ಲ ಅಲ್ಲ,
ಈಗ ಆಯ್ತು, ನಾಳೆ ಹೋಗ್ಬಿಟ್ಟು
ಕೆಲಸ ಮಾಡ್ಬೇಕು.
ಮಾತಾಡ್ಲಿ ಬಿಡು, ಮಾತಾಡ್ಲಿ ಬಿಡು,
ಮಾಡ್ಬೇಕು ನಮಗೂ ಗೊತ್ತಿದೆ, ಎಲ್ಲರನ್ನು ಪಾರ್ಟಿ ಮಾಡ್ಲಿ. ನಾವ್ ಯಾವನ್ ಪಾರ್ಟಿ ಮಾಡ್ಬೇಕು ಅವನ್ ಮಾಡ್ತೀವಿ.
ಈಗ ನಾಳೆ ಹೋಗ್ಬಿಟ್ಟು ಯಾರ್ಯಾರು ಪಾರ್ಟಿ ಮಾಡು ಮಾಡ್ಬೇಕು,
ಯಾರು ಪಾರ್ಟಿ ಮಾಡ್ಬೇಕು, ಯಾರು ಕಳಿಸ್ಬೇಕು, ಕಳ್ಸೋಣ ಬನ್ರಿ.
ಅಲ್ಲಿವರೆಗೂ ಕೆಲಸ ಮಾಡ್ಬಾರ್ದು.
ಕೆಲಸ ಮಾಡ್ಬೇಡ ಬಿಡು. ಒಂದ್
ಓಕೆ ಓಕೆ, ನಡ್ರಿ ನಡ್ರಿ ನಡ್ರಿ.
ಒಂದ್ ದಿನಕ್ಕೆ ಏನಾಗಲ್ಲ ಬಿಡು. ನೀನ್ ಯಾರಿಗ ಅಬ್ಜೆಕ್ಷನ್ ಮಾಡಿದ್ರು
ಇನ್ನೊಂದು ಹೇಳ್ತೀನಿ, ಆಗ ಪಾಪ ಇಲ್ಲೂ ಇರೋರ್ನೆಲ್ಲ ಹೇಳ್ಕೊಳಕ್ ಹೋಗ್ಬೇಡ,
ಎಲ್ಲ
ಹೇಳ್ಕೊಳಕ್ ಹೋಗ್ಬೇಡ. ಅವ್ನು ಮಾಡ್ದ ಇವನು ಮಾಡ್ದ, ಎಲ್ರಿಗೂ ಹೇಳ್ಕೊಳಕ್ ಹೋಗ್ಬೇಡ. ಎಲ್ರಿಗೂ ಹೇಳ್ಕೊಳಕ್ ಪಾಪ ಅವ್ನ್ ಬೈಂದ ಯಾಕ್ ಬೈತೀಯ?
ಆಯ್ತು ಬಿಡಪ್ಪ. ಏ ಬಿಡು, ಅವ್ನು ಮಾಡು.
ನೀ ಕೇಳ್ದ
ರೂರಲ್ ರೂರಲ್
ನನ್ನ ಮೇಲೆ ಕಂಪ್ಲೀಟ್ ಹೋಯ್ತಲ್ಲ, ಯಾಕೆ ಕೊಟ್ಟರು ಪಂಚಾಯತಿಯಿಂದ? ಪಂಚಾಯತಿ ನನ್ನ ಮೇಲೆ ಕಂಪ್ಲೀಟ್.
ಈಗ ಆಯ್ತು ಕಲ್ದಿರಿ ಇದು ಅವ್ರು ಹೇಳ್ತಾವ್ರಲ್ಲ.
ಅವರು ಈಗ ಏನಂದ್ರೆ ಊರಿಗೆ ಏನೋ ಒಂದು ಅನುಕೂಲ ಆಗಲಿ, ಯಾರಿಗೂ ತೊಂದ್ರೆ ಆಗೋದ್ ಬೇಡ, ತ- ಇದು ಟವರ್ ಇಂದ ಎಲ್ಲ ಅನಾನುಕೂಲಗಳಾಗ್ತವೆ ಅಂತ ಹೇಳಿರ್ತಾರೆ.
ಹೇಳ್ತಾವ್ರಲ್ಲ.
ನಾಳೆ ಈಗ
ಫೋಟೋ ಎಲ್ಲ ಬೇಡಮ್ಮ, ಯಾಕಮ್ಮ ಫೋಟೋ ಎಲ್ಲ ಯಾಕೆ ತಗೋತೀರಮ್ಮ? ಗಲಾಟೆ ಆದ್ರೆ ಏನಕ್ಕಮ್ಮ? ಗಲಾಟೆ ಆದ್ರೆ ಬರ್ತೀರಾ, ತಗೊಳ್ತೀರಾ ಆಮೇಲೆ? ಯಾರು? ಏ, ಇರ. ಬೇಡ ಇರೋಣ. ಇರೋಣ, ಬೇಡ ಇರೋಣ.
ಇಲ್ಲಿಗೂ ಬರೋದು.
ಅವ್ರಿಗೆ ಹೇಳ್ತೀವಿ ಕೇಳ್ರಿ ಒಂದ್ ನಿಮಿಷ. ಸುಮ್ಮನೆ ಒಬ್ರು ಮಾತಾಡ್ರಿ ಎಲ್ಲರೂ.
ಎಲ್ಲರೂ ಇಟ್ಕೊಂಡ್ರೆ ಕಲ್ದಿರಮ್ಮ, ಎಲ್ಲರೂ ಇಟ್ಕೊಂಡ್ರೆ ಕಲ್ದಿರ್ರಿ.
ಇರಮ್ಮ. ಅವ್ರ ಹತ್ರ ಬೇಕಂದ್ರೆ
ಹೇಳ್ತೀರಿ, ನಾಳೆ ಕೋರ್ಟುನು ಐತೆ, ಇಲ್ಲಿಗೂ ಬರ್ಲಿ, ಅರ್ಧ ಗಂಟೆ ನಿಲ್ಸು ಅಂತ ಹೇಳಿದ್ರಿ ಬಿಡಿ ಸರ್, ನಿಲ್ಲಿಸ್ತಾರೆ.
ಹಾ, ಅಷ್ಟೇ.
ಆಯ್ತು, ಏನ್ ಮಾತಾಡೋದೇನ್ ಬೇಡ, ಏನ್ ಮಾತಾಡೋದೇನ್ ಬೇಡ, ಬೇಡ, ಏನು ಮಾತಾಡೋದೇನ್ ಬೇಡ.
ಗೊತ್ತಿಲ್ಲ ಗೊತ್ತಾಗಿದ್ದು. ನಾನು ಒಂದ್ ನಿಮಿಷ, ನಾನು ಎದ್ದಿದ್ದು ಹತ್ತುವರೆ, ನಾನು ಎದ್ದೇಳೋದು ಹತ್ತುವರೆ, ಹನ್ನೊಂದು ಗಂಟೆ ಫೋನ್ ಮಾಡಿದ್ರು, ಇಲ್ಲಿ ಬಂದೆ ನಾನು.
ಸರಿ, ಗೊತ್ತಾಯ್ತಾ? ಇವಾಗ ಏನು ಕೆಲಸ ಮಾಡ್ಬೇಡ್ರಿ ಯಾರು. ನಾಳೆ ಬನ್ನಿ, ನಾಳೆ ಮಾತಾಡ್ಕೊಂಡು
ಇವಾಗ ಅದು ಕೇಳಿದ್ರೆ
ಈಗ ಅವ್ರನ್ನ ಕರೆದವ್ರು
ಬಿಡಪ್ಪ, ಅಯ್ಯಯ್ಯೋ.
ಇವಾಗ
ಆಯ್ತು.
ಆಗಲ್ಲ ಅಂದಿದ್ರೆ ಇಷ್ಟೆಲ್ಲ ಆಟ ಇರಲಿಲ್ಲ.
ಆಯ್ತು.
ಇಷ್ಟೆಲ್ಲ ಮಾಡ್ತಾನೆ ಅವನು.
ಆಯ್ತು.
ಮಗಳು ಬೇಕಾಯ್ತು ಅವತ್ತು ಮನೆ ಕುತ್ಕೊಂಡು.
ಇವಾಗ ಏನ್ ಏನ್ ಯಾಕೆ ಇವಾಗ ಸುಮ್ಮನೆ ಮಾತಾಡ್ತೀರಿ? ಕೋರ್ಟ್ ಇಂಜೆಕ್ಷನ್ ಕೊಟ್ಟೈತೆ, ನೀವು ಕೆಲಸ ಮಾಡ್ರಿ.
ನೀವು ವಯಸ್ಸಿನಾಗ ನಮ್ಮ ಮೇಲೆ ಕೆಲಸ ನಿಲ್ಸ್ರಿ ಅಂತ ಇವ್ರು ಇಷ್ಟು ಬಂದಿರೋದು.
ಯಾ ಕೆಲಸ ನೀವು ಕೋರ್ಟ್ ಹೋಗ್ಬಿಟ್ಟು ಟವರ್ ಅಲ್ಲ, ನಿನ್ ಬೌಂಡ್ರಿನಾಗ ನೀನ್ ಏನಾನ ಮಾಡ್ಕೋಬಹುದು, ಎಣಗಳನ್ನ ಉಣ್ಕೋಬಹುದು, ನಿನ್ ಮಶಾನನ ಮಾಡ್ಕೋಬಹುದು.
ಪ್ರವಾರ್ದು ಅಂತ ಹಾಕ್ಸಿಲ್ಲಂತೆ. ಏನಾನ ಮಾಡ್ಕೊಬೋದು, ಕೇಳ್ತಾ ಇಲ್ಲ ಜನ.
ಜನ ಕೇಳ್ತಿರೋ ಹೋಗ್ಲಿ, ಕೋರ್ಟ್ ಹೋಗು, ಕೋರ್ಟ್ ಅಲ್ಲಿ ಇನ್ನೊಂದು ಆರ್ಡರ್ ತಗೋಬಾ,
ಅಷ್ಟು
ಹ್ಮ್, ಆ ಕೆಲಸ ಮಾಡಪ್ಪ.
ತಲೆ ಯಾಕೆ ಕೆಡ್ಸ್ಕೊಂತೀಯ?
ಈ ಆರ್ಡ್ರಲ್ಲಂತೂ ಇಲ್ಲ, ಮಾಡಬಾರ್ದು.
ಈ ಯಾರ್ನಲ್ಲಿ ಏನ್ ಗೊತ್ತಾ ಇರೋದು,
ಇಲ್ಲ.
ಹಾ ಹೇಳ್ರಿ.
ನನ್ನ ಬೌಂಡ್ರಿಕ ಯಾರು ಬರ್ಕೂಡ್ದು, ನಾನು ಏನಾನ
ನಿಜ ನಿಜ, ಏನು
ಹೌದು
ಮಾಡ್ಕೊಡ್ಬೋದು ಅಲ್ಲಿ.
ಮಾಡ್ಕೊಳೋದೇನಿಲ್ಲ. ನನ್ನ ಜಮೀನು ಯಾರು ಬರಬಾರ್ದು ಅಂತ ಇರೋದು
ಹೌದು ಹೌದು ಹೌದು
ಹೌದು
ಅಷ್ಟೇ ಇರೋದು.
ಹೌದು, ಆತನ ಜಮೀನ್ ಐತೆ, ಆತನ ಜಮೀನಕ್ಕೆ ಯಾರಿಗೂ ಬರ್ಕೂಡ್ದು ಅಂತ ಇರೋದು.
ಹೌದು, ಅಷ್ಟೇ ಇರೋದು.
ಇಲ್ಲ, ಅದ್ ಇನ್ನೊಂದು ಇನ್ನೊಂದು ಲಾಡ್ಜ್ ಕಟ್ಕೊಂಡು ಯಾರನ್ನ ಕರ್ಕೊಂಡ್ ಮಾಡ್ತಾನೆ ನೋಡ್ಕೊಂಡಿರ್ಬೇಕಾ?
ಏನ್ ಪ್ರಪಂಚ ಎಲ್ಲ ಮಾಡೋದೇ ಇಲ್ಲ.
ಅಯ್ಯಯ್ಯ, ನಮ್ ನಮ್ಮ ಇಷ್ಟನಯ್ಯ.
ಅಯ್ಯ, ಮಾಡೋದ್ರಲ್ಲಿ ನೋಡ್ಕೊಂಡು ಯಾರು ಸುಮ್ಮನೆ ಇರ್ಬೇಕು? ನೋಡ್ಕೊಂಡು ಯಾರು ಇರ್ಬೇಕಾ?
ಅಲ್ಲ, ಪ್ರಪಂಚ
ಅಲ್ಲ, ಏನಾದ್ರೂ ಮಾಡ್ಬೋದು. ಇರಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಮ್ಮ.
ಇರು,
ಈಗ ಏನಾದ್ರೂ ಮಾಡ್ಕೊಂಡ್ಲಿ ಅಂದ್ರೆ ಇರು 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 ಇರು
ಅಲ್ಲಲ್ಲ, ಅಲ್ಲಿ ಕೋರ್ಟ್ ಇರೋದು, ಕೋರ್ಟ್ ಅಲ್ಲಲ್ಲ,
ಒಂದ್ ನಿಮಿಷ, ಪರ್ಮಿಷನ್ ಎಲ್ಲಿಂದ ತಗೊಂಡ್ಬರ್ಬೇಕಂತ ಡೀಟೇಲ್ ಆಗಿ ಹೇಳಿ.
ಇರಿ ಇರಿ, ಎಲ್ಲಿಂದ ತರ್ಬೇಕು?
ಇರು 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 ಬಿಡಲೇ ಬಿಡ ಬಿಡ
ಲೋಕಲ್ ಬಾಡಿಯಿಂದ ಪರ್ಮಿಷನ್ ತಗೋ ಬಂದೈತೆ.
ಎಲ್ಲಿ ಎಲ್ಲಿ
ಎಲ್ಲಿ? ಕೋರ್ಟಲ್ಲಿ ಓದು, ಇಲ್ಲಿ ಇಲ್ಲಿ ಕೋರ್ಟ್
ಏನಿದೆ
ಬಿಡಲೇ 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 ಬಿಡ ಬಿಡ ಬಿಡ.
ಓದು, ಕೋರ್ಟ್ ಓದು.
ಏ ಈಗ ಇರಪ್ಪ, ಒಂದ್ ನಿಮಿಷ ಇರಪ್ಪ.
ಆಯ್ತು, ಈಗ
ಇಲ್ಲ, ಏ ಇರಲ್ಲ ಇರಲ್ಲ ಇರಲ್ಲ.
ಈಗ ಮಾತಾಡಿ ಪ್ರಯೋಜನ ಇಲ್ಲ. ಕೋರ್ಟ್ ಐತೆ, ಕೋರ್ಟ್ ಅಲ್ಲಿ ಏನಾಗ್ತದೆ ಅದಾಗ್ಲಿ ಬಿಡ್ರಿ.
ಅರ್ಧ ಗಂಟೆ ಸುಮ್ಮನೆ ಇರ್ಲಿ ಅಷ್ಟೇ ಅಷ್ಟೇ.
ಆಯ್ತು ಆಯ್ತು.
ಅಷ್ಟಾದ್ರೂ ಹೋಗಿ ನಮ್ದೇನ್ ತೊಂದ್ರೆ ಇಲ್ಲ.
ಕೋರ್ಟ್ ಈಗ ಇಂಜೆಕ್ಷನ್ ಆರ್ಡರ್ ಕೊಟ್ಟೈತೆ, ನನ್ನ ಬೌಂಡ್ರಿಕ ಯಾರು ಬರ್ಕೊಡ್ದು, ನಾನು ಏನಾನ ಮಾಡ್ಕೋಬಹುದು ಅಂತ.
ನಾವ್ ಬರಿಲ್ಲ, ನಾವ್ ಬರ ಏನಾದ್ರೂ ಇಲ್ಲ, ಏನು ಮಾಡಕ್ ಬಿಡಲ್ಲ. ಅವ್ರ ಜಮೀನು ಬಂದ್ ಈ ಜಮೀನು ನಮ್ಮದು ಅಂತ ಯಾರು ಇರಪ್ಪ ಇರಪ್ಪ, ಅದು ಮಾತಾಡ್ತಾನೆ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಇರಪ್ಪ.
ಹಾ ಹಾ
ಏ ಯಾರು ಸುಮ್ಮನೆ, ಈ ಜಮೀನು ನಮ್ಮದು ಅಂತ ಇಲ್ಲಿ ಯಾರಾದ್ರೂ ಬಂದಿದ್ರೆ ನೀವು ಹೇಳ್ರಿ.
ಹೌದು, ಆತನ ಜಮೀನಲ್ಲಿ ಆತನ ಏನ್ ಏನ್ ಆ ಕೋರ್ಟಲ್ಲಿ ನೋಡು, ನನ್ನ ಬೌಂಡ್ರಿಗ ನಾನು ಸ್ಟೇ ತಗೋ ಬಂದಿದ್ದೀನಿ.
ಹಾ ನಿಜ
ಎನಿ ಒನ್ ಯಾರು ನನ್ನ ನನ್ನ ತಂಟೆಗೆ ಬರ್ಕೂಡ್ದು ಅಂತ ಬಂದಿರೋದು.
ನಿಜ ನಿಜ ನಿಜ.
ಹೌದಾ? ಟವರ್ ಅಲ್ಲ, ಟವರ್ ಅನ್ನ ಹಾಕೋಬಹುದು, ಅದನ್ನ ಕಾಂಪೌಂಡ್ ಅನ್ನ ಕಟ್ಕೋಬಹುದು.
ನಮಗೆ ತೊಂದ್ರೆ ಏನ್ ಗೊತ್ತಾ? ಆ ತರ ಮೆನ್ಷನ್ ಮಾಡೋರು ಅಂತ ಕೇಳ.
ಈಗ ಈಗ ಯಾರನ ಯಾರನ ಇರಿರಪ್ಪ, ಇರಿರು, ಯಾರನ್ನ ಲಾಯರ್ನ ಕೇಳು.
ಯಾರಲ್ಲಿ
ಟವರ್ ಅಲ್ಲ, ಅಲ್ಲಲ್ಲ, ಏನಿಲ್ಲ. ಏ ಈಗ ಟವರ್ ಈಗ ಆಯ್ತು, ಈಗ ಈಗ ಆಯ್ತು, ಈಗ ಆಯ್ತಪ್ಪ.
ಇರೋ
ಕೋರ್ಟ್ ಅಲ್ಲಿ ಐತೆ, ಕೋರ್ಟ್ ಅಲ್ಲಿ ಬಗೆಹರಿಸ್ಕೊಳ್ರಿ ಸುಮ್ನೆ ಯಾಕ?
ಆಯ್ತು ಆಯ್ತು, ಇರಪ್ಪ ಇರಪ್ಪ
ಆಯ್ತು, ಇವಾಗ ಕೋರ್ಟ್ ಈಗ ಈಗ ಕೋರ್ಟ್ ಅಲ್ಲಿ ಐತೆ ತಾನೆ. ಆಯ್ತು, ಈಗ ಈಗ ಮೆನ್ಷನ್ ಐತೋ ಮೆನ್ಷನ್ ಇಲ್ಲೋ ಗೊತ್ತಿಲ್ಲ. ನಾಳೆ ತಗೊಂಡೋಗಿ ಯಾರು ಇವಾಗ ಅಬ್ಜೆಕ್ಷನ್ ಮಾಡೋರು ಅವ್ರ ಹೆಸರು ಕೊಟ್ಬಿಟ್ಟು ಕೋರ್ಟ್ಗೆ ಹಾಕು, ಆಯ್ತಾ?
ಈಗ ನನ್ನ ಹಾಕೊಳಪ್ಪ ಫಸ್ಟ್.
ಆಯ್ತು, ಹಾಕು. ನೀನ್ ಈಗ ಯಾರಿಗೂ ಹಾಕು, ಹಾಕ್ಬಿಟ್ಟು ಅಲ್ಲಿ ಕೋರ್ಟ್
ಬೇಡ ಬೇಡ ಬೇಡ, ನಾನು ಒಬ್ಬನೇ, ನಾನು ಒಬ್ಬನೇ ಹಾಕು, ನಂದೇ ಹಾಕು.
ಕೋರ್ಟ್ ಅಲ್ಲಿ ಏನ್ ಡಿಸೈಡ್ ಡಿಸೈಡ್ ಆಗ್ತದೋ ಅದ್ ಮಾಡು.
ಆಯ್ತು ಆಯ್ತು, ನನ್ನೇ ಪಾರ್ಟಿ ಮಾಡು.
ಆಯ್ತು, ಹೋಗು. ಆ ಎಲ್ಲಾರು ಮಾಡ್ಬೇಕಪ್ಪ.
ಅಲ್ಲಲ್ಲ, ಮಾಡು, ಕೆಲಸ ಮಾಡ್ಬೇಕು.
ಈಗ ಆಯ್ತು, ನಾಳೆ ಹೋಗ್ಬಿಟ್ಟು ಪಾರ್ಟಿ.
ಮಾತಾಡ್ಲಿ ಬಿಡು, ಮಾತಾಡ್ಲಿ ಬಿಡು, ಮಾತಾಡ್ಲಿ ಬಿಡು, ಮಾತಾಡ್ಲಿ ಬಿಡು.
ಮಾಡ್ಬೇಕು ನಮಗೂ ಗೊತ್ತಿದೆ. ಎಲ್ಲರನ್ನು ಪಾರ್ಟಿ ಮಾಡ್ಲಿ.
ಇದು
ನಾವ್ ಯಾವನ್ ಪಾರ್ಟಿ ಮಾಡ್ಬೇಕು ಅವನ್ ಮಾಡ್ತೀರಿ.
ಹೇಳ್ಬೇಡಪ್ಪ, ಕೆಲಸ ಮಾಡ್ಬಾರ್ದು.
ಇದು ಈಗ ನಾಳೆ ಹೋಗ್ಬಿಟ್ಟು ಯಾರ್ಯಾರು ಪಾರ್ಟಿ ಮಾಡು ಮಾಡ್ಬೇಕು. ನೀನ್ ಕೋರ್ಟ್ ಅಲ್ಲಿ ತಗೋಬಾ.
ಯಾರನ್ನ ಪಾರ್ಟಿ ಮಾಡ್ಬೇಕು, ಯಾರನ್ನ ಕಳಿಸ್ಬೇಕು, ಕಳ್ಸೋಣ ಬರ್ರಿ.
ಅಲ್ಲಿವರೆಗೂ ಕೆಲಸ ಮಾಡ್ಬಾರ್ದು ಅಂತ ಹೇಳ್ಬೇಕು.
ಕೆಲಸ ಮಾಡ್ಬೇಡ ಬಿಡು. ಒಂದ್ ದಿನಕ್ಕೆ ಏನಾಗಲ್ಲ, ಒಂದ್ ದಿನಕ್ಕೆ ಏನಾಗಲ್ಲ ಬಿಡು.
ಓಕೆ ಓಕೆ, ನಡ್ರಿ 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 ನಡ್ರಿ.
ನೀನ್ ಯಾರಿಗ ಅಬ್ಜೆಕ್ಷನ್ ಮಾಡಿದ್ರು
ಆಮೇಲೆ ಇನ್ನೊಂದು ಹೇಳ್ತೀನಿ, ಆಗ ಪಾಪ ಇಲ್ಲೂ ಇರೋರ್ನೆಲ್ಲ ಎಳ್ಕೊಳಕ್ ಹೋಗ್ಬೇಡ,
ಎಲ್ಲ ಹೇಳ್ತಿರೋರು ಅವ್ರೇನಪ್ಪ?
ಎಳ್ಕೊಳಕ್ ಹೋಗ್ಬೇಡ.
ಸ್ವಾಮಿ.
ಅವನ್ ಮಾಡ್ದ, ಇವನು ಮಾಡ್ದ, ನೀನ್ ದೊಡ್ಡವನಾಗಿ ದೊಡ್ಡವನಾಗಿ ಒಳ್ಳೆ ಇಟ್ಕೊಂಡು ಎಲ್ರಿಗೂ ಎಳ್ಕೊಳಕ್ ಹೋಗ್ಬೇಡ.
ಆಯ್ತು ಬಿಡು,
ಎಲ್ಲ ಎಲ್ರಿಗೂ ಎಳ್ಕೊಳಕ್ ಹೋಗ್ಬೇಡ.
ಈಗ ಆಯ್ತು ಬಿಡಪ್ಪ.
ಪಾಪ ಅವ್ನ್ ಬೈಂದ ಯಾಕೆ ಬೈತೀಯ?
ಏ ಬಿಡು, ಅವ್ನ್ ಮಾಡು.
ದುಡ್ಡು
ಆಯ್ತು ಬಿಡಪ್ಪ, ಆಯ್ತು ಬಿಡು, ಆಯ್ತು ಬಿಡು.
ಎಲ್ಲ ಊರಲ್ಲಿ.
ನೀ ಕೇಳ್ದ?